Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವಾಗ ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಹನ್ನೊಂದು ಗಂಟೆಗೆ ಹತ್ತು ನಿಮಿಷ ಉಂಟು. ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ. ಶೌರ್ಯನ ಜಸ್ಟ್ ಇವಾಗ ಮಲಗಿಸಿ ನನ್ನ ಕೆಲಸ ಎಲ್ಲ ಆಯಿತು. ಅನ್ನ ಒಂದು ಬಾಗ್ಲಿಕ್ಕುಂಟು, ಕೊಚ್ಚಕ್ಕಿ ಹಾಕಿದ್ದೀನಿ, ಸ್ವಲ್ಪ ಲೇಟಾಗಿ ಬಾಗುವ ಅಂತ. ಹಾಗೆ ಇಲ್ಲಿ ಪಕ್ಕದ ಮನೆಯಲ್ಲಿ engagement ಇತ್ತು, ಅದಕ್ಕೆ ಇವಾಗ ಹೋಗಬೇಕು, ರೆಡಿ ಆಗಬೇಕು. ಮನೇಲೆಲ್ಲ ಹಾಲಲ್ಲಿ, ಆರೆಹೊಳಿ ಹಾಲಲ್ಲಿ ಹೋಗಬೇಕು. ಅದಕ್ಕೀಗ ಬೇಗ ಬೇಗ ರೆಡಿ ಆಗಬೇಕು. ಶೌರ್ಯನ ಕರ್ಕೊಂಡು ಹೋಗೋದಿಲ್ಲ ನಾನು, ಮಲಗಿಸಿದ್ದೀನಿ. ಪಟ್ಟ ಅಮ್ಮ ಬರ್ತೀನಿ ಅಂತ ಹೇಳಿದ್ಲು, ಅಷ್ಟರೊಳಗೆ ನಾನು ರೆಡಿಯಾಗಿ ಹೋಗಬೇಕು. ಬನ್ನಿ ಇನ್ನು ರೆಡಿ ಆಗುವ. ನೋಡಿ, ರೆಡಿ ಆದೆ ನಾನು. ಇವತ್ತು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ ನಾನು. ಇದು ತುಂಬ ಟೈಮ್ ಆಯ್ತು ಹಾಕ್ಕೊಳ್ದೆ, ಇದಕ್ಕೆ ತುಂಬ ವರ್ಷನೇ ಆಗೋಯ್ತು. ತುಂಬಾ ಡ್ರೆಸ್ ಉಂಟು ಈ ಥರ ಎಲ್ಲ. ಮುಂಚೆ ಎಲ್ಲ ಎಲ್ಲರೂ ಹಾಕೊಳ್ತಿದ್ರು ನೆಟ್ ಡ್ರೆಸ್, ಇವಾಗ ಯಾರೂ ಹಾಕೋದಿಲ್ಲ. ಈಗ ಯಾರೇ ಎಲ್ಲಿ ನೋಡಿ ಬರೀ ಕುರ್ತಿ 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 ಈ ತ ಈ ಥರದ ಡ್ರೆಸ್ಸನ್ನೇ ಹಾಕೋತಿದ್ರು. ಇದೆಲ್ಲ ಸ್ವಲ್ಪ ಓಲ್ಡ್ ಆಯ್ತಾ, ಆದರೆ ಇವತ್ತು ಇದನ್ನೇ ಹಾಕುವ ಅಂತ. ಜಸ್ಟ್ ಇವತ್ತು engagement ಅಷ್ಟೇ ಅಲ್ಲ, ಅದಕ್ಕೆ ಇದನ್ನೇ ಹಾಕುವ ಅಂತ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಹೊರಡಬೇಕು, ಹನ್ನೆರಡು ಗಂಟೆ ಆಗ್ತಾ ಬಂತು. ಹೆಚ್ಚೇನು ದೂರ ಇಲ್ಲಲ್ಲ, ಇಲ್ಲೇ ಸ್ವಲ್ಪ ದೂರ ಉಂಟು, ಹೋಗಿ ಬರುವ. ಶೌರ್ಯ ಎದ್ದಿದ್ದಾನೆ, ಅಮ್ಮ ಬಂದಿದ್ದಾಳೆ. ಅದಕ್ಕೆ ಅವನು ಪದೇ ಪದೇ ಬಂದು ನಾನು ನೋಡ್ಕೊಂಡು ಹೋಗ್ತಾ ಇದ್ದಾನೆ, ಅಂದರೆ ನಾನೆಲ್ಲಿ ಬಿಟ್ಟು ಹೋಗ್ತೀನೇನೋ ಅಂತ. ನಾನು ಅದಕ್ಕೆ ಇಲ್ಲ, ನಾನು ಡ್ಯಾನ್ಸ್ ಮಾಡೋಕ್ಕೆ ಡ್ರೆಸ್ ಹಾಕ್ಕೊಂಡಿದ್ದೆ ಅಂತ ಹೇಳಿದೆ. ಅದಕ್ಕೆ ಅವನ ಹತ್ರ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಂತ ಇದ್ದ. ಹಾಗಾಗಿ ಒಂದೆರಡು ಅವನಿಗೋಸ್ಕರ ಎರಡು ರೀಲ್ಸ್ ಕೂಡ ಮಾಡಿದ್ದೀನಿ. ಅದನ್ನು ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ. ಇನ್ನು ಬನ್ನಿ ಹೋಗುವ. ಊಟ ಆಗಿ ಮನೆಗೆ ಹೋಗ್ತಾ ಇದ್ದೆ. ಬೈಲಲ್ಲಿ ಸಿಕ್ಕಾಪಟ್ಟನೆ ಬಿಸಿಲುಂಟು. ಇವಾಗ ಜಸ್ಟ್ ಮೋಡ ಬಂತು. ನಮ್ಮ ಕಡೆ ಇಲ್ಲಿ ದೇವಸ್ಥಾನ ಪಕ್ಕ ಕಲ್ಲಂಗಡಿ ಹಾಕಿದ್ದಾರೆ ನೋಡಿ, ಕರೆಂಟ್ ಕೊಟ್ಟಿದ್ದಾರೆ ಇದಕ್ಕೆ. ಚಟ್ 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 ಅಂತ ಇದೆ.
ಗೋವಿಂದ ನಾರಾಯಣ ಗರೇ ಕೇಶವ ಮಾಧವ ಕೃಷ್ಣ ಮುಕುಂದ ಮುರಾರೇ ರಂಗಯ್ಯ ಮುರಾರೆ ಕೃಷ್ಣಯ್ಯ ಮುರಾರೆ ಗೋವಿಂದ ಮುರಾರೇ ರಂಗಯ್ಯ ಮುರಾರೆ ಕೃಷ್ಣಯ್ಯ ಮುರಾ.
ಕರಿಯ ರಂಗಿನ ರಂಗಮೂಲ ರಂಗಮೂಲ ಕರಿಯ ರಂಗಿನ ರಂಗಮೂಲ ನಾಗರ ಬಿಳಿಯ ಮೂಲ ಕಿರಿಯ ನೆಲೆಸೋ ನಾಗರೇರುವರು ಬರದಿ ಬರುತ್ತ.